ಮಕ್ಕಳಿಗೆ ಲೀಗಲ್ ಅವೇರ್ನೆಸ್, ಕಾನೂನಿನ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಓಕೆ, ನೀವು ಮುಂದಿನ ಪ್ರಜೆಗಳು ಅಲ್ವಾ? ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಮುಂದಿನ ಪ್ರಜೆಗಳು.
ನೀವೆಲ್ಲ ಮುಂದೆ ನಮ್ಮ ತರ ಲಾಯರ್ಗಳು, ಜಡ್ಜಿಗಳು, ಡಾಕ್ಟರ್ಗಳು, ಆ ಎಂ ಎಲ್ ಎಗಳು, ಎಂ ಪಿಗಳು ಎಲ್ಲ ಆಗುವಂತವ್ರು ಅಲ್ವಾ? ನಿಮ್ಮಲ್ಲಿ ಯಾರು ರೈತರಾಗೋಕ್ ಬಯಸ್ತೀರಿ?
ರೈತರು, ಫಾರ್ಮರ್ಸ್. ಎತ್ತಿ ಕೈ ಎತ್ತಿ, ಯಾರಿಗೆ ಇಷ್ಟ ಇದೆ ಫಾರ್ಮರ್ಸ್ ಆಗೋದಿಕ್ಕೆ?
ನೀವೇ ಮುಖ್ಯವಾದ ಅನ್ನದಾತರು. ಆ ಮಿಲಿಟರಿಗೆ ಹೋಗೋರು ಯಾರು? ಎಸ್, ಜೈ ಜವಾನ್ ಅಲ್ವಾ? ಜೈ ಜವಾನ್ ಜೈ ಕಿಸಾನ್ ಇಬ್ರು ಇಲ್ಲ ಅಂತಂದ್ರೆ ನೀವು ಇಲ್ಲ, ನಾವು ಇಲ್ಲ, ಹೌದಾ? ಜವಾನ ಜವಾನ ಜೈ ಜವಾನ್ ಅಂದ್ರೆ ಸೈನಿಕರು, ಯೋಧರು. ಯೋಧರು ಇಲ್ಲ ಅಂದ್ರೆ ದೇಶಕ್ಕೆ ರಕ್ಷಣೆ ಇಲ್ಲ. ದೇಶಕ್ಕೆ ರಕ್ಷಣೆ ಇಲ್ಲ ಅಂದ್ರೆ ನಿಮಗೂ ನಮಗೂ ರಕ್ಷಣೆ ಇರೋದಿಲ್ಲ. ಜೈ ಕಿಸಾನ್ ಅಂದ್ರೆ ರೈತ, ಅನ್ನದಾತ. ನಮ್ಗೆ ನಿಮ್ಗೆಲ್ಲನೂ ಹೊಟ್ಟೆ ತುಂಬಿಸುವಂತ ವ್ಯಕ್ತಿ ಅಲ್ವಾ? ಅನ್ನದಾತರಾಗಬೇಕು. ಬಟ್ ಎಜುಕೇಶನ್ ಇದೆ, ವಿದ್ಯೆಯನ್ನ ಪಡ್ಕೊಂಡು ನಮ್ಮ ಟ್ಯಾಲೆಂಟ್ ಏನು ಬುದ್ಧಿಶಕ್ತಿಯ ಮೇಲೆ ಡಿಪೆಂಡ್ ಹಾಕೊಂಡು ಆ, ವಿವಿಧ ಉದ್ಯೋಗಗಳನ್ನ ಅರಸಿ, ಅದರ ಜೊತೆ ಪಾರ್ಟ್ ಟೈಮ್ ಸ್ವಲ್ಪ ಭೂಮಿ ಇದೆಯಲ್ವಾ, ಭೂಮಿಯನ್ನ ನಾವು ಭೂತಾಯಿ ಭೂದೇವಿ ಅಂತೇಳಿ ಪೂಜಿಸುತ್ತಾ ಅದಕ್ಕೆ ಅದರಿಂದ ನಾವು ಪ್ರತಿಫಲ ಪಡಿಬೇಕು ಅಲ್ವಾ? ಸೊ ಈಗ ನಿಮಗೆ ನಮ್ಮ ಗೋವರ್ಧನ್ ಪಿಲಾಲ್ ಪಿಲಾಲಿ ಅಂತೇಳಿ ಇವರು ಸಾಮಾಜಿಕ ಹೋರಾಟಗಾರರು, ವಕೀಲರು, ಆ, ನ್ಯಾಯ ಮಾಧ್ಯಮ ಅನ್ನುವಂಥದ್ದು ಆ, ಮೊಬ- ಇದೇನು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದಾರೆ, ಅದರ ಮುಖ್ಯಸ್ಥರು. ಓಕೆ.
ಆ, ಮಕ್ಕಳೇ, ಮನುಷ್ಯನ ಜೀವನದಲ್ಲಿ ಬಾಲ್ಯ, ಪ್ರೌಢ, ಯೌವನ ಮತ್ತು ವೃದ್ಧಾಪ್ಯ ಈ ನಾಲ್ಕು ಹಂತಗಳು ಬಹು ಮುಖ್ಯವಾಗಿ ನಾವು ದಾಟಿ ಬರ್ಬೇಕಾಗತ್ತೆ. ಅಂದ್ರೆ ಜೀವನದಲ್ಲಿ ಸಾರ್ಥಕತೆ ಹೊಂದ್ಬೇಕು ಅಂದ್ರೆ ಈ ನಾಲ್ಕು ಪ್ರಮುಖ ಹಂತಗಳನ್ನ ದಾಟಬೇಕಾಗುತ್ತೆ. ಅದರಲ್ಲಿ ಬಾಲ್ಯ ಮತ್ತು ಪ್ರೌಢ ವ್ಯವಸ್ಥೆ ಏನಿದೆ, ಇದು ಅರಿತು ನಡೆಯುವಂತಹ ಒಂದು ಹಂತ. ಯೌವನ ವ್ಯವಸ್ಥೆ ನಾವು ಬದುಕನ್ನ ಕಟ್ಟಿಕೊಳ್ಳುವಂತಹ ಒಂದು ವ್ಯವಸ್ಥೆ. ವೃದ್ಧಾಪ್ಯ ಅಂತಂದ್ರೆ ಮರೆತು ಸುಗಮವಾದಂತಹ ಜೀವನವನ್ನ ಸಾಗಿಸ್ತಕ್ಕಂಥ ಒಂದು ವ್ಯವಸ್ಥೆ. ಈ ನಾಲ್ಕು ಹಂತಗಳನ್ನ ನಾವು ಆ, ಸುಸೂತ್ರವಾಗಿ ದಾಟಿ ನಾವು ಜೀವನವನ್ನ ಕಳೆದ್ರೆ ಅದು ಸಾರ್ಥಕ ಜೀವನ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಈ ಅರಿತು ನಡೆಯುವಂತಹ ಈ ಒಂದು ಸಂದರ್ಭಗಳು ನಿಮ್ಮ ಆ, ಒಂದು ಜೀವನದಲ್ಲಿ ಈಗ ಇದೆ. ಈಗ ನೀವು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಈ ಸಂದರ್ಭದಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಬಹುದು. ನೀವು ಕೆಟ್ಟ ದಾರಿಗಾದ್ರೂ ಹೋಗ್ಬೋದು, ಒಳ್ಳೆ ದಾರಿಗಾದ್ರೂ ನಿಮ್ಮ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾರ ಮೇಲೂ ಕೂಡ ನಿಮ್ಮನ್ನ ಡಿಪೆಂಡ್ ಮಾಡ್ಕೋಬೇಡಿ. ನೀವು ಅರಿತು ನಡೆಯುವಂತಹ ಈ ಸಂದರ್ಭದಲ್ಲಿ ನೀವು ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕಾಗತ್ತೆ, ಒಳ್ಳೆಯದ ದಾರಿನಲ್ಲಿ ನಡಿಬೇಕಾಗತ್ತೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಕ್ಕಳಲ್ಲಿ ಒಬ್ರಿಗಿಂತ ಒಬ್ರು ವ್ಯತಿರಿಕ್ತವಾಗಿದ್ದಾರೆ. ಅಂದ್ರೆ ಬೌದ್ಧಿಕ ಮಟ್ಟ ಆಗಿರ್ಬೋದು, ಅಥವಾ ಆಕಾರದಲ್ಲಾಗಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಅವರ ಒಂದು ಬುದ್ಧಿಮಟ್ಟಕ್ಕೆ ತಕ್ಕಂತೆ ಬೇರೆ ಬೇರೆ ವ್ಯತಿರಿಕ್ತವಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಈ ಪಕ್ಷಿಗಳಲ್ಲಿ ಕಾಗೆ ಮತ್ತು ಕೋಗಿಲೆ. ಕೋಗಿಲೆ ತುಂಬಾ ಇಂಪಾದ ಧ್ವನಿ ಇದೆ ಅಂತ ನಾವು ಭಾವಿಸ್ತೇವೆ. ಅದೇ ರೀತಿ ಕಾಗೆ ಕೂಡ ಬದುಕ್ತಾ ಇದೆ ಈ ಪ್ರಪಂಚದಲ್ಲಿ. ಈಗ ಕಾಗೆ, ನಾನು ತುಂಬಾ ಕರ್ಕಶವಾಗಿ ನಾನು ಕೂಗ್ತಾ ಇದ್ದೇನೆ, ನಾನು ಕೋಗಿಲಷ್ಟು ನನಗೆ ಕಂಠ ಇಲ್ಲ, ನಾನು ಈ ಈ ಪ್ರಪಂಚದಲ್ಲಿ ನಾನು ಬದುಕಬಾರ್ದು ಅಂತ ಯಾವ್ದಾದ್ರು ಕಾಗೆಗಳು ಆತ್ಮಹತ್ಯೆ ಮಾಡ್ಕೊಂಡಿರೋಂಥ ಉದಾಹರಣೆ ಇದೆಯಾ? ಅಥವಾ ನಾನು ನನ್ನ ವಾಯ್ಸ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆಡದೆ ಇರ್ತಕ್ಕಂಥ ಉದಾಹರಣೆಗಳಿದೆಯಾ? ಅಲ್ವೇ? ಹಾಗಾಗಿ ಕಾಗೆ ಮತ್ತು ಕೋಗಿಲೆಗೆ ಅದರ ಒಂದು ಆ ಸ್ವರೂಪ, ಧ್ವನಿ ಆಗಿರ್ಬೋದು, ಆಕಾರ ಆಗಿರ್ಬೋದು, ವ್ಯತಿರಿಕ್ತವಾಗಿದ್ರು ಸಹಿತ ಅದರ ಒಂದು ವ್ಯಕ್ತಿತ್ವ ಅದಕ್ಕೆ ಸೀಮಿತವಾಗಿರ್ತದೆ. ಅಂದ್ರೆ ನನ್ನನ್ನ ನಾನು ಇಷ್ಟಪಟ್ಟು ನಾವು ಬೆಳಿಬೇಕು, ಗೊತ್ತಾಯ್ತಾ? ಅವನು ತುಂಬಾ ಓದ್ತಾನೆ, ನಾನು ಓದೋದಿಲ್ಲ ಅಂತ ನಾನು ನಮ್ಮನ್ನ ನಾವು ಕೀಳ್ ಮಟ್ಟದಲ್ಲಿ ನಾವು ಕಾಣ್ಕೋಬಾರ್ದು. ನಮ್ಮನ್ನ ನಾವು ಇಷ್ಟಪಡ್ಬೇಕು ಯಾವುದೇ ಸಂದರ್ಭದಲ್ಲಿ. ನಾನು ಓದಲ್ಲ, ನಾನು ಸರಿ ಇಲ್ಲ ಏನಂದ್ರೆ ಓದ್ತಾ ಇರ್ಬೇಕಷ್ಟೇನೆ. ಸೊ ಅದರಿಂದ ನಮ್ಮ ವ್ಯಕ್ತಿತ್ವ ನಮಗಷ್ಟೇ ಸೀಮಿತವಾಗಿರ್ಲಿ. ನಮ್ಮ ಏನು ಗುರಿ ಏನಂದ್ರೆ ಉನ್ನತ ಮಟ್ಟಕ್ಕೆ ನಾವು ಸಾಧಿಸುವಂತ ಒಂದು ಛಲವನ್ನ ನಾವು ಇಟ್ಕೋಬೇಕಾಗತ್ತೆ. ಆದ್ರಿಂದ ಮಕ್ಕಳು, ಇದು ಒಂದು ಬೇಸಿಕ್, ಇದು ನಿಮಗೆ ಫೌಂಡೇಶನ್, ಇದು ನಿಮ್ಮ ದಾರಿ ಯಾವ ರೀತಿ ಬೇಕಾದ್ರೂ ಹೋಗುವಂತ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ಸಂದರ್ಭದಲ್ಲಿ ನಾವು ನೋಡಿ, ಸಾಕಷ್ಟು ಮಕ್ಕಳು ಇವತ್ತು ಡ್ರಗ್ ಅಡಿಕ್ಷನ್ ಆಗ್ತಾ ಇದ್ದಾರೆ, ಮೊಬೈಲ್ ಇಂದ ದುಶ್ಚಟಕ್ಕೆ ಬೀಳ್ತಾ ಇದ್ದಾರೆ. ಅವು ದಾರಿ ತಪ್ಪಿಸುವಂತ ಒಂದು ಆ ವ್ಯವಸ್ಥೆಗಳು ಅವೆಲ್ಲ. ಆಮೇಲೆ ಪೋಕ್ಸೋ ಕೇಸ್ಗಳಲ್ಲಿ ಸಾಕಷ್ಟು ಮಕ್ಕಳು ಇವತ್ತು ದೌರ್ಜನ್ಯಕ್ಕೊಳಗಾಗ್ತಾ ಇದ್ದಾರೆ. ಸೊ ಇಂಥವೆಲ್ಲವೂ ಕೂಡ ಸಾಕಷ್ಟಿದೆ. ಆದ್ರಿಂದ ಬಹಳ ಸಮಾಜ ಕೆಡಿಸುವಂತ ಒಂದು ವಾತಾವರಣ ಸಾಕಷ್ಟು ನಿಮ್ಮ ಮಧ್ಯದಲ್ಲಿ ಒಂದು ಚಾಲೆಂಜ್ ತಗೊಂಡು ನೀವು ಬದುಕಬೇಕಾಗಿರುತ್ತೆ. ಸೊ ಅದರಿಂದ ಬಹಳ ಎಚ್ಚರಿಕೆಯಿಂದ ನೀವು ಇರ್ಬೇಕಾಗತ್ತೆ. ಅರ್ಥ ಆಯ್ತಾ ನಿಮ್ಗೆ? ಓಕೆ. ನಿಮ್ಮನ್ನ ಯಾರು ಅಪ್ರಿಶಿಯೇಟ್ ಮಾಡ್ತಾರೆ, ಪ್ರತಿಯೊಬ್ರು ಕೂಡ ನಾನು ಮೇಲ್ ಬರ್ಬೇಕು ಅಂದ್ರೆ ಒಬ್ರು ಅಪ್ರಿಶಿಯೇಟ್ ಮಾಡೋರು ಇರ್ಬೇಕು. ಯಾರು ಇಲ್ಲ ಅಂತಂದ್ರೆ ಏನು ಮಾಡಕ್ಕಲ್ಲ, ಸುಮ್ನೆ ಇದ್ಬಿಡ್ತೀವಿ, ಬಿಡು ನನ್ಗೆ ಯಾಕೆ ಬೇಕು ಅಂತ. ನಿಮ್ಮನ್ನ ನಿಷ್ಕಲ್ಮಶವಾಗಿ ಅಪ್ರಿಶಿಯೇಟ್ ಮಾಡಿ ಮೇಲ್ ಬರ್ಲಿ ಅನ್ನುವಂತ ಹೃದಯ ಇರ್ತಕ್ಕಂಥವ್ರು, ಯಾವುದೇ ರೀತಿಯ ಒಂದು ಸ್ವಾರ್ಥ ಇಲ್ದಿರ ನಿಮ್ಮ ನಿಮ್ಮ ಏಳಿಗೆಯನ್ನು ಬಯಸ್ತಕ್ಕಂಥವ್ರು ಪ್ರಥಮವಾಗಿ ಶಿಕ್ಷಕರು ಮತ್ತು ತಂದೆ ತಾಯಿಗಳು. ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೊಂಡಿರಿ. ಅವ್ರಿಗೆ ಯಾವತ್ತೂ ಕೂಡ ನೋವನ್ನ ಕೊಡುವಂತ ಕೆಲಸವನ್ನ ಮಾಡಬಾರ್ದು. ಇದನ್ನ ತಮ್ ಯಾವಾಗ್ಲೂ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕು. ಹ್ಮ್ ಸರಿನಾ? Okay,
ಮುಂದಿನ ದಿನಗಳಲ್ಲಿ ಭೇಟಿಯಾಗೋಣ.
thank you, thank you, thank you, thank you, bye.